ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಯೂನಿವರ್ಸಿಟಿ ಗೋಲ್ಡ್ ಮೆಡ್ಲು ಮಾತ್ರ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಸ್ಪಾನ್ಸರ್ಸ್ ಕಡೆಯಿಂದ ಆ, ಇನ್ನೂ ಮೂರು ಗೋಲ್ಡ್ ಮೆಡ್ಲು ಕೂಡ ಬಂದಿದೆ. ನನಗೆ ಭಾಳ ಖುಷಿ ಆಗ್ತಾ ಇದೆ. ಸ್ಪಾನ್ಸರ್ಸ್ಗೆಲ್ಲರಿಗೂ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಷ್ಟು ವರ್ಷ, ಒಂದ್ ನಾಲ್ಕು ವರ್ಷ ಯು ಜಿ ಕಂಪ್ಲೀಟ್ ಮಾಡುವಾಗ ನನಗೆ ಯಾರ್ಯಾರು ಸಪೋರ್ಟ್ ಮಾಡಿದರು, ನನ್ನೆಲ್ಲ ಟೀಚರ್ಸ್ಗೆ ಭಾಳ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ತಂದೆ ತಾಯಿ ಅವರಿಗೆ ತುಂಬ ಖುಷಿಯಾಗಿರುತ್ತೆ ಆ್ಯಕ್ಚುಲಿ, ಅವರಿಗೂ ಕೂಡ ತುಂಬ ಹೃದಯದ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಫ್ರೆಂಡ್ಸ್ ಎಲ್ಲರಿಗೂ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ನಾವು ಮೂಲತಃ ಶ- ಶಿವಮೊಗ್ಗನೇ. ಆ, ನನ್ನ ತಂದೆ ಬಂದು ಅಡುಗೆ ಭಟ್ರು ಆ್ಯಕ್ಚುಲಿ. ಅವರು ರವೀಂದ್ರನಗರ ಗಣಪತಿ ದೇವಸ್ಥಾನದಲ್ಲಿ ಅಲ್ಲಿ ಅಡುಗೆ ಮಾಡ್ಕೊಂಡಿರೋಂಥದ್ದು. ತಾಯಿ ಹೌಸ್ ವೈಫು. ಅವರ ಅದೇ ಮೂ ನಮ್ಮದೇನು ತುಂಬ ಫ ಸ್ಟ್ರಾಂಗ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅಂತ ಏನಿಲ್ಲ, ಬಡವ್ರ ಕುಟುಂಬದಿಂದನೇ ಬಂದಿರೋದು. ಹಾಗಾಗಿ ಎಜುಕೇಷನಲ್ ಎಜುಕೇಷನ್ನೇ ನಮ್ಮದು ಮೇನ್ ಪಿಲ್ಲರ್ ಆಗಿರೋದ್ರಿಂದ ಅದನ್ನು ಹೆಚ್ಚೆಚ್ಚು ಇಂಟ್ರೆಸ್ಟ್ ಕೊಟ್ಟು ಓದಿದ್ದೀನಿ. ಹಾಗಾಗಿ ಫ್ಯೂಚರ್ ನಾನೀಗ ಎಮ್ ಎಸ್ ಸಿ ಮಾಡ್ತಾ ಇದ್ದೀನಿ ಕೃಷಿ ಕೀಟಶಾಸ್ತ್ರ ವಿಭಾಗದಲ್ಲಿ, ಜಿ ಕೆ ವಿ ಕೆ ಅಂಡರಲ್ಲಿ ಚಿಂತಾಮಣಿ ಕ್ಯಾಂಪಸ್ ಅಂತ ಅಲ್ಲಿ ಮಾಡ್ತಾ ಇದ್ದೀನಿ ಇವಾಗ. ಮುಂದೆ ಕೂಡ ಇದೇ ಕ- ಕೃಷಿ ಕೀಟಶಾಸ್ತ್ರ ವಿಭಾಗದಲ್ಲಿ ಪಿ ಎಚ್ ಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹೆಸರು ಹೇಳಿ.